ಹಾಯ್ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ಅಚ್ಚರಿಯಾದಂತಹ ಅಥವಾ ಒಂದು ವಿಸ್ಮಯನೇ ಅಂತ ಹೇಳಬಹುದಾದಂತಹ ಒಂದು ಮನೆಯ ಬಗ್ಗೆ ಮಾಹಿತಿ ತಂದಿದ್ದೇವೆ. ವೀಕ್ಷಕರೇ, ನೀವು ಸಾಮಾನ್ಯವಾಗಿ ನೋಡಿರ್ತೀರ, ತೋಟದಲ್ಲಿ ಮನೆಗಳಿರುತ್ತೆ. ನಾವು ತೋಟದಲ್ಲಿ ಹೋದವಾಗ ನಮಗೆ ವಿಶ್ರಾಂತಿ ಪಡೀಲಿಕ್ಕೆ ಅಥವಾ ತೋಟದ ಎಲ್ಲ ಸಾಮಾನುಗಳು, ಏನು ನಮ್ಮದು ಗುದ್ದಲಿ ಆಯಿತು, ನಮ್ಮ ಏನು ಗೊಬ್ಬರ ಆಯಿತು, ಅದು ಇದು ಇಡ್ಲಿಕ್ಕೆ ಅಂತ ಹೇಳಿ ನಾವು ಮನೆಗಳನ್ನ ನಿರ್ಮಾಣ ಮಾಡಿರ್ತೇವೆ. ಕೆಲವೊಬ್ಬರದಲ್ಲಿ ಉಳ್ಕೊಳ್ಲಿಕ್ಕೆ ಮನೆಗಳನ್ನು ಮಾಡಿರ್ತಾರೆ. ಕೆಲವೊಬ್ಬರು ಅದರಲ್ಲಿ ಏನು ಗುಡಿಸಲು ಮಾಡಿರ್ತಾರೆ, ಕೆಲವೊಬ್ರು ಬಿಲ್ಡಿಂಗ್ ಮಾಡಿರ್ತಾರೆ, ಕೆಲವೊಬ್ಬರು ಹಂಚಿನ ಮನೆಗಳು ಮಾಡಿರ್ತಾರೆ. ಈ ರೀತಿ ಮಾಡಿದರೆ ನಮಗೆ ಅದರಲ್ಲಿ ಮನೆಗಳನ್ನು ಕಟ್ಟಲಿಕ್ಕೆ ತುಂಬ ಸಮಯ ಬೇಕಾಗುತ್ತೆ. ಒಂದು ಮೂರ್ನಾಲ್ಕು ತಿಂಗಳಾದರೂ ಬೇಕೇ ಬೇಕು ನಮಗೆ ಮನೆನ ಕಟ್ಟಲಿಕ್ಕೆ. ಹಾಗೆ ಕೂಡ ಮನೆನ ಕಟ್ಟಲಿ ಒಂದು ಸಣ್ಣ ಒಂದು ರೂಮಿನ ಮನೆ ಕಟ್ಟಲಿಕ್ಕೂ ಕೂಡ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ. ಅದಕ್ಕೆ ಕಲ್ಲು, ಅದಕ್ಕೆ ಮರಳು, ಅದಕ್ಕೆ ಪ್ಲಾಸ್ಟರ್ ಮಾಡಲಿಕ್ಕೆ ಸಿಮೆಂಟ್ ಬೇಕಂತೆ, ಅದಕ್ಕೆ ಹಂಚು, ಅದಕ್ಕೆ ಕಟ್ಟಿಗೆ, ಅದು ಇದು ಅಂತ ಹೇಳಿ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ. ಒಂದು ಒಂದು ರೂಮಿನ ಮನೆ ಕಟ್ಟಲಿಕ್ಕೆ ಅಂತ ಅಂತ ಹೇಳಿದರೆ ಕಡಿಮೆ ಅಂದರೂ ಕೂಡ ಮೂರುವರೆ ಲಕ್ಷ ರೂಪಾಯಿ ಬೇಕೇ ಬೇಕಾಗುತ್ತೆ. ಕಡಿಮೆ ಖರ್ಚು ಅಂದರೆ ಮೂರುವರೆ ಲಕ್ಷ ರೂಪಾಯಿ ಬೇಕೇ ಬೇಕಾಗುತ್ತೆ ನಮಗೆ. ಹಾಗೆ ಅದಕ್ಕೆ ಟೈಮ್ ಕೂಡ ಸಿಕ್ಕಾಪಟ್ಟೆ ಬೇಕಾಗುತ್ತೆ. ಅಂದರೆ ಕಡಿಮೆ ಅಂದರೂ ಕೂಡ ಒಂದು ಮೂರು ಮೂರಿಂದ ನಾಲ್ಕು ತಿಂಗಳಾದರೂ ಇದಕ್ಕೆ ಬೇಕೇ ಬೇಕಾಗುತ್ತೆ ವೀಕ್ಷಕರೇ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ಟೆಕ್ನಾಲಜಿ ಎಷ್ಟು ಮುಂದೆ ಹೋಗಿದೆ ಅನ್ನೋದು ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ಅಚ್ಚರಿಯಾದಂತಹ ಒಂದು ವಿಸ್ಮಯವಾದಂತಹ ಮನೆಯ ಬಗ್ಗೆ ಮಾಹಿತಿ ತಂದಿದ್ದೇನೆ. ಯಾಕೆ ಅದಕ್ಕೆ ಅಚ್ಚರಿ ಅಥವಾ ವಿಸ್ಮಯ ಅಂತ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ ವೀಕ್ಷಕರೇ, ನಾನು ಈ ಮನೆಯನ್ನ ಒಂದೇ ದಿನದಲ್ಲಿ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆವರೆಗೆ ಮನೆ ಫಿನಿಶ್ ಆಗುತ್ತೆ ಕಟ್ಟಿ. ಹಾಗೆ ಕೂಡ ತುಂಬಾ ಕಡಿಮೆ ಖರ್ಚಿನಲ್ಲಿ ಈ ಮನೆಯನ್ನ ಮಾಡಬಹುದು. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಮನೆಯನ್ನ ಈ ಜಾಗದಲ್ಲಿ ಕಟ್ಟಿರುವಂತ ಮನೆಯನ್ನ ಈಗ ನಾವು ತೋಟವನ್ನು ಬಿಟ್ಟಿದ್ದೇವೆ ಅಥವಾ ನಮಗೆ ಇಲ್ಲಿ ಬೇರೆ ಒಂದು ಸ ಬೇರೆ ಒಂದು ಬೆಳೆನ ಮಾಡಬೇಕು, ಅಲ್ಲಿಂದ ತೆಗೆದು ನಾವು ಬೇರೆ ಕಡೆ ತೋಟದಲ್ಲಿ ಆ ಮನೆಯನ್ನ ಮಾಡ್ಬೇಕಂತ ಹೇಳಿದ್ರೆ ಒಂದೇ ದಿನದಲ್ಲಿ ಇವಾಗ ಇಲ್ಲಿಂದ ಕಿತ್ತಿ ನಾವು ಮನೆಯನ್ನ ಚಿಟಿಕೆ ಹೊಡೆದಷ್ಟರಲ್ಲಿ ಮತ್ತೊಂದು ತೋಟದ ಭಾಗದಲ್ಲಿ ಈ ಮನೆಯನ್ನ ಶಿಫ್ಟ್ ಮಾಡ್ಬೋದು. ಇಂಥ ಒಂದು ಅಚ್ಚರಿಯಾದಂಥ ಮನೆಯ ಬಗ್ಗೆ ಮಾಹಿತಿನ ನಿಮಗೆ ತಂದಿದೆ ವೀಕ್ಷಕರೇ. ಆ ಮನೆ ಇಲ್ಲಿ ನೋಡಿ, ಇಲ್ಲಿ ನನ್ನ ಪಕ್ಕದಲ್ಲೇ ಇದೆ ನೋಡಿ ಮನೆ. ನೋಡಿ ವೀಕ್ಷಕರೇ, ಇದೇ ನಮ್ಮ ಮನೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ವೀಕ್ಷಕರೇ ಮನೆ ಇದು. ನೋಡಿದ್ರೆ ಒಂಥರ ಖುಷಿ ಕಾಣುತ್ತೆ. ಇದಕ್ಕೆ ನಾವು ಅಡಿಷನಲ್ ಪ್ಲಾಸ್ಟರ್ ಮಾಡ್ಬೇಕಂತಾನೂ ಇಲ್ಲ, ಇದಕ್ಕೆ ಮತ್ತೆ ಫೌಂಡೇಶನ್ ತೆಗಿಬೇಕಂತ ಇಲ್ಲ. ಫೌಂಡೇಶನ್ ತೆಗೆದು ಮರಳು ದೊಡ್ಡ ಕೆಲಸ ಅದು ಅಂತ ಹೇಳಿದ್ರೆ ಫೌಂಡೇಶನ್ ತೆಗೆಯೋದು ಅದೇ ಮಾಡ್ಬೇಕಂತ ಇಲ್ಲ. ನಾವು ಕಲ್ಲಿನವರಿಗೆ ಆರ್ಡರ್ ಕೊಡ್ಬೇಕಂತ ಇಲ್ಲ, ನಾವು ಹಂಚಿನವರಿಗೆ ಆರ್ಡರ್ ಕೊಡ್ಬೇಕಂತ ಇಲ್ಲ, ನಾವು ಸಿಮೆಂಟ್ನವರಿಗೆ ಆರ್ಡರ್ ಆರ್ಡರ್ ಕೊಡ್ಬೇಕಂತ ಇಲ್ಲ, ನಾವು ಮರಳಿನವರಿಗೆ ಆರ್ಡರ್ ಕೊಡ್ಬೇಕಂತ ಇಲ್ಲ, ಕಾಮಗಾರಿಯವರಿಗೆ ಆರ್ಡರ್ ಕೊಡ್ಬೇಕಂತ ಇಲ್ಲ, ಅದಕ್ಕೆ ನೀರು ಹೊಡಿಬೇಕಂತ ಇಲ್ಲ, ಏನೂ ಇಲ್ಲ ವೀಕ್ಷಕರೇ. ಒಂದೇ ದಿನದಲ್ಲಿ ಬೆಳಗ್ಗೆ ಬರ್ತಾರೆ, ನಿಮಗೆ ಮನೆ ಕಟ್ತಾರೆ, ಸಂಜೆವರೆಗೆ ಹೋಗ್ತಾರೆ ವೀಕ್ಷಕರೇ. ಅಂತ ಒಂದು ವಿಸ್ಮಯವಾದಂಥ ಮನೆ ಇದು. ನೋಡಿ ವೀಕ್ಷಕರೇ, ಒಂದೇ ದಿನದಲ್ಲಿ ಕಟ್ಟಿದ ಮನೆ, ಬೆಳಗ್ಗೆ ಕಟ್ಟಿದ ಮನೆ ಸಂಜೆವರೆಗೆ ಫಿನಿಶ್ ಆಗಿದೆ. ಈ ಕಿಟಕಿ ಎಲ್ಲ ಅವರೇ ಮಾಡುವಂಥದ್ದು ನೋಡಿ ವೀಕ್ಷಕರೇ. ನೋಡಿ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಗಟ್ಟಿ ಮುಟ್ಟದ ಕಿಟಕಿ ಮಾಡಿದ್ದಾರೆ ಅವರು ನೋಡಿ.
ನೋಡಿ ಎಷ್ಟು ಗಟ್ಟಿದೆ ನೋಡಿ. ಹಾಗೆ ಈ ಬಾಗಿಲು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಾಗಿಲು ಡಿಸೈನು ಸಿಕ್ಕಾಪಟ್ಟೆ ಗಟ್ಟಿದೆ ನೋಡಿ. ಎಲ್ಲ ಇದಕ್ಕೆ ಫಿಕ್ಸ್ ಆಗಿರುತ್ತೆ ನೋಡಿ, ಯಾವ ರೀತಿ ಫಿಕ್ಸ್ ಮಾಡಿದ್ದಾರೆ ನೋಡಿ. ಚೆನ್ನಾಗಿದೆ ಮನೆ, ಡಿಸೈನ್ ಕೂಡ ಮಾಡಿದ್ದಾರೆ ಬಾಗಿಲಿಗೆ ನೋಡಿ. ಬನ್ನಿ ಬನ್ನಿ ಒಳ ಬನ್ನಿ, ತಗೊಂಡು ಬನ್ನಿ, ತೋರ್ಸೋಣ ಒಳಗಡೆ ಹೇಗಿದೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಇದೆ. ಡೈರೆಕ್ಟ್ ಇದಕ್ಕೆ ನಾವು ಸ್ವಲ್ಪ ಒರೆಸಿ, ಮರಳು ಇದು ಸಿಮೆಂಟ್ ಸಿಮೆಂಟ್ ತೆಗೆದಿದೆ, ಈ ಸಿಮೆಂಟ್ ಅನ್ನ ಸ್ವಲ್ಪ ಒರೆಸಿ ಇದಕ್ಕೆ ಪೇಂಟಿಂಗ್ ಮಾಡಿದ್ರೆ ಮುಗ್ದೇ ಹೋಯ್ತು ನಮ್ಮ ಮನೆ. ಚೆನ್ನಾಗಿದೆ ನೋಡಿ, ದೊಡ್ಡ ಮನೆ.
ಎಷ್ಟು ದೊಡ್ಡದಾಗಿದೆ ಅಲ್ಲ? ಎಷ್ಟಿದೆ ಇದು ಸೈಜ್?
ಇದು ಸೈಜು ಏನು ಉದ್ದ ಹತ್ತೊಂಬತ್ತು ಅಡಿ ಇದೆ, ಮತ್ತೆ ಅಗಲ ಹದಿಮೂರು ಅಡಿ ಇದೆ ನೋಡಿ.
ಓ
ಹಾ, ಚೆನ್ನಾಗಿದೆ ಅಲ್ಲ? ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಮಾಡಿದ್ದಾರೆ ನೋಡಿ. ಕಿಟಕಿಗೆ ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಮಾಡಿದ್ದಾರೆ ಅವರು, ತುಂಬಾ ಗಟ್ಟಿ ಮುಟ್ಟಾಗಿದೆ.
ಹೌದು,
ಮತ್ತೆ ಇದನ್ನ ನಾವು ಬೇಡ ಅಂತ ಹೇಳಿದ್ರೆ ಇದನ್ನ ಕಿತ್ತಿ ನೋಡಿ, ಇದೆಲ್ಲ ಇದೆಲ್ಲ ಹಲಿಗೆಗಳು ಕಿತ್ತಿ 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 ನಾವು ಬೇರೆ ಕಡೆ ಇದನ್ನ ಶಿಫ್ಟ್ ಮಾಡ್ಕೊಳ್ಬಹುದು. ತುಂಬಾ ಚೆನ್ನಾಗಿದೆ ಮನೆ.
ಹಾಂ ಹೌದು.
ಹಾ
ಇದು ಈಗ ತುಂಬ ದೊಡ್ಡದಾಗಿದೆ, ಹದಿಮೂ ಹತ್ತೊಂಬತ್ತು ಹದಿಮೂರು ಅಲ್ಲ ಅಂತ ಹೇಳಿದ್ರೆ ಈಗ ಎಷ್ಟು ಇಲ್ಲಿ ತನಕ ಎಷ್ಟು ಖರ್ಚು ಬಂತು ಈ ಮನೆಗೆ?
ಹೌದು ನೋಡಿ, ಫಿನಿಶಿಂಗ್ ಮಾಡ್ಲಿಕ್ಕೆ ಇವರು ಹ್ಮ್ ಎಪ್ಪತ್ತೊಂದು ಸಾವಿರ ಆಗಿದೆ ನಮ್ದು ಫುಲ್ ಫಿನಿಶಿಂಗ್. ಬಾಗಿಲು ಹಿಡಿದು ಮತ್ತೆ ಏನೂ ಖರ್ಚಿಲ್ಲ ಅವರಿಗೆ.
ಹಾಂ, ಬಾಗಿಲ ಕಿಟಕಿ ಎಲ್ಲ ಅವ್ರದ್ದೇ.
ಹಾ, ಬಾಗಿಲು ಕಿಟಕಿ ಎಲ್ಲ ಅವ್ರದ್ದೇ.
ಹ್ಞೂ.
ಅಂದ್ರೆ ಅವರಿಗೆ ನಾವು ಬೆಳಗ್ಗೆ ಫೋನ್ ಮಾಡಿದ್ವಿ, ಬನ್ನಿ ನಮಗೆ ಇದು ಮಾಡ್ಕೊಡಿ ಅಂತ ಹೇಳಿ. ಅವ್ರು ಬೆಳಗ್ಗೆ ಬಂದ್ರು, ಎಲ್ಲ ಸಾಮಾನು ತಗೊಂಡು ಬಂದ್ರು, ಕಟ್ಟಿ ಹೋಗ್ಬಿಟ್ರು. ಒಂದ್ ದಿನದಲ್ಲಿ ಬೆಳಗ್ಗೆ ಬಂದವರು ಸಂಜೆ ಐದು ಗಂಟೆ ಒಳಗೆ ಫಿನಿಶ್ ಮಾಡ್ಕೊಂಡು ಹೋಗ್ಬಿಟ್ರು ಅವರು.
ಮತ್ತೆ ಇದು ಮೇಲ್ಗಡೆ ಶೆಡ್ ಅದು ನಾವು ಮಾಡ್ಕೋಬೇಕಾಗುತ್ತೆ.
ಹಾ, ಈ ಶೆಡ್ ಅನ್ನು ನಾವು ಮಾಡ್ಕೊಳ್ಬೇಕು.
ಹಾಂ, ಅದಕ್ಕೊಂದು ಮೂವತ್ತು ಸಾವಿರ ಖರ್ಚು ಬರ್ಬೋದು ಅಲ್ಲ?
ಇದು ಹಾ ನಾನು ಎಸ್ಟಿಮೇಟ್ ಹಾಕಿದ್ದೇನೆ, ಮಾಡೋರಿಗೆ ಕರ್ಕೊಂಡು ಬಂದಿದ್ದೆ ನಾನು.
ಹ್ಞೂ ಹ್ಞೂ
ಅವರು ಮೇಲ್ಗಡೆ ಒಂದು ಶೆಡ್ ಹಾಕ್ಲಿ ಒಂದು ಮೂವತ್ತು ಸಾವಿರ. ಮೇಲ್ಗಡೆ ಅಷ್ಟೇ ಅಲ್ಲ, ಇಲ್ಲಿ ಎದುರುಗಡೆ ಸ್ವಲ್ಪ ನಾವು ಮುಂದೆ ನೋಡಿ, ಇಲ್ಲಿ ಇಲ್ಲಿ ಎದುರುಗಡೆ ಒಂದು ಐದು ಅಡಿಯಷ್ಟು ಮುಂದ್ಗಡೆ ಜಾಗ ಉಂಟು ನಮ್ಗೆ.
ವರಾಂಡನೂ ಇರುತ್ತೆ. ಹಾಂ ಹಾಂ
ಇಲ್ಲಿ ಇದು ಮಾಡ್ಕೊಂಡಿದ್ದೇವೆ, ವರಂಡ ಮಾಡ್ಕೊಂಡಿದ್ದೇವೆ.
ಹಾಂ ಹಾಂ ಹಾಂ
ಇದ್ರ ಮೇಲ್ಗಡೆ ಎಲ್ಲ ಸೇರಿ ನಮಗೆ ಮೂವತ್ತು ಸಾವಿರ ಅಂತ ಹೇಳಿದ್ದಾರೆ ಅವ್ರ. ತಗಡು, ಕಬ್ಬಿಣದ ಖರ್ಚು ಎಲ್ಲ ಸೇರಿ ಮೂವತ್ತು ಸಾವಿರ.
ಅಂದರೆ ಒಂದು ಲಕ್ಷ ಆಯಿತು ಅಲ್ಲಿಗೆ.
ಹಾ, ಒಂದ್ ಲಕ್ಷ.
ಕಡೆಗೆ ಅಂತೆಲ್ಲ ನೆಲವನ್ನು ಮಾಡ್ಕೊಂಡ್ರೆ ಆಯಿತು,
ನೆಲ ಒಂದ್ ಮಾಡ್ಕೊಂಡ್ರೆ ಮುಗ್ದೋದು, ಫಿನಿಶ್ ಆಗ್ಬಿಡುತ್ತೆ ನೆಲ ಒಂದು ಫಿನಿಶ್.
ಫಿನಿಶ್ ಫಾರ್ಮ್ ಹೌಸ್ ಆಗ್ಬಿಡ್ತು.
ಹಾ,
ಅದೇ ನಾವು ಇದು ಈ ಥರ ನಾವು ಮನೆ ಶಾಶ್ವತ ಮನೆಯನ್ನು ಕೂಡ ಮಾಡ್ಕೋಬೋದು ಅಲ್ಲ?
ಇದನ್ನು ಶಾಶ್ವತ ಮನೆಯಾಗಿ ಕೂಡ ನಾವು ಮಾಡ್ಕೊಳ್ಬೋದು. ತುಂಬಾ ಗಟ್ಟಿ ಮುಟ್ಟಾಗಿದೆ ಇದು.
ಅಂದರೆ ದೊಡ್ಡ ಅದು ರೂಮ್ಸ್ ಎಲ್ಲ ಮಾಡ್ಕೊಂಡು ಹೋದರೆ ಮಾಡ್ಕೋಬೋದು.
ಹ್ಮ್, ಹೌದು ಹೌದು ಹೌದು. ನೋಡಿ, ತುಂಬಾ ಬೇಗ ಆಗುತ್ತೆ ನಮ್ದು.
ಹ್ಞೂ
ಒಂದ್ ಎರಡು ದಿನದಲ್ಲಿ ಫುಲ್ ಮನೆ ಕಂಪ್ಲೀಟ್ ಆಗ್ಬಿಡುತ್ತೆ. ಮನೆ ಕಟ್ಟೋದನ್ನ ಒಂದ್ ಒಂದ್ ದಿನದಲ್ಲಿ ಮಾಡ್ತಾರೆ, ಮೇಲ್ಗಡೆಯವರು ಒಂದ್ ದಿನದಲ್ಲಿ ಮಾಡಿ ಫುಲ್ ಫುಲ್ ಫಿನಿಶ್ ಆಗ್ಬಿಡುತ್ತೆ.
ಹಾಂ,
ನೆಲ ಒಂದು ಕ್ಯೂರಿಂಗ್ ಮಾಡ್ಕೊಳ್ಬೇಕು ನಾವು.
ಫಿನಿಶಿಂಗ್ ಆಗ್ಬಿಡುತ್ತೆ. ಹಾಂ
ಕ್ಯೂರಿಂಗ್ ಮಾಡ್ಲಿಕ್ಕೆ ಒಂದು ಒಂದು ಹತ್ತು ದಿನ ಕ್ಯೂರಿಂಗ್ ಮಾಡ್ಕೊಳ್ಬೋದು. ಅದರ ನಂತರ ಇದ್ರಲ್ಲಿ ಉಳ್ಕೊಳ್ಬೋದು ನಾವು. ತುಂಬಾ ಕ್ವಿಕ್ ಮನೆ ಆಗುತ್ತೆ ನಮಗೆ.
ಹಾಂ, ತುಂಬ ಕ್ವಿಕ್ ಆಗುತ್ತೆ ನೋಡಿ.
ಹೌದು,
ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ ಮನೆ ಇದು. ಬರೀ ಇಷ್ಟು ಫುಲ್ ನಾವು ಇಷ್ಟು ಮನೆ ಕಟ್ಟಬೇಕಂತ ಹೋದರೆ ಕೂಡ ಹೋದರೂ ಕೂಡ ಕಲ್ಲು ಮರಳು ಮಣ್ಣು ಅಷ್ಟಲ್ಲದೆ ಮನೆ ಕಟ್ಟೋರು ಒಂದು ಕಾಲು ಬೀಳ್ಬೇಕು, ಹೋಗಿ ಬರ್ರಿ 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 ಅಂತ ಹೇಳಿ. ಅದ್ರಾಗೆ ನಮ್ಗೆ ಟೈಮ್ ತೆಗೆದು ಬಿಡ್ತಾರೆ ಇವರು. ನೋಡಿ ಇಷ್ಟಕ್ಕೆ ಒಂದು ದಿನದಲ್ಲೇ ಆಗೋಗಿದೆ ನೋಡಿ ಮನೆ ಇದು.
ಒಂದು ಐದಾರು ದಿನ ಸ್ವಲ್ಪ ಕ್ಯೂರಿಂಗ್ ಮಾಡ್ಬೇಕೇನಲ್ಲ,
ಹಾ, ಒಂದು ಐದಾರು ದಿನ ಕ್ಯೂರಿಂಗ್ ಮಾಡ್ಕೋಬೇಕು.
ಅದು ಶೆಡ್ ಮಾಡಿ ಮಾಡಲೇಬೇಕು.
ಅದಂತೂ ಆಬ್ವಿಯಸ್ಲಿ ಮಾಡಲೇಬೇಕು, ಅದು ಏನ್ ಮಾಡಿದ್ರು ಮಾಡಲೇಬೇಕು.
ಕ್ಯೂರಿಂಗ್ ಮಾಡೋದು ಎಷ್ಟು ಕ್ಯೂರಿಂಗ್ ಮಾಡ್ತೀರೋ ಅಷ್ಟು ನಮ್ಗೆ ಒಳ್ಳೆಯದೇ.
ಎಷ್ಟು ಕ್ಯೂರಿಂಗ್ ಮಾಡ್ತೀರೋ ಅಷ್ಟು ನಮಗೆ ಒಳ್ಳೇದು.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತು ಫಿನಿಶಿಂಗ್ ತುಂಬ ಲೆವೆಲ್ ಸ್ಟ್ರೇಟ್ ಚೆನ್ನಾಗಿ ಬರುತ್ತೆ,
ಆದ್ರೆ ಹಾ ಆದ್ರೆ ಇವಾಗ ಈ ಮನೆನ ನಾವು ಕಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಇವಾಗ ಇವತ್ತು ಬೆಳಗ್ಗೆ ನಾವು ಇವತ್ತು ಒಂದನೇ ತಾರೀಕು ಅಂತ ಮಾಡ್ಕೊಳ್ಳಿ, ಇವತ್ತು ಬೆಳಗ್ಗೆ ಕಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹದಿನೈದನೇ ತಾರೀಕಿಗೆ ನಾವು ಇದ್ರ ಉಳ್ಕೋಬಹುದು.
ಮತ್ತು ನೋಡ್ಲಿಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಹಾಂ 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 ಹಾಂ.
ಹದಿನೈದು ತಾರೀಕಿಗೆ ಏನು ಟೆನ್ಷನ್ ಇಲ್ಲದೆ ಇದ್ರಲ್ಲಿ ಬಂದು ಉಳ್ಕೋಬಹುದು.
ಈಗ ಇದ್ರದ್ದು ಶೆಡ್ ನಿರ್ಮಾಣ ಗಿರ್ಮಾಣ ಆದಮೇಲೆ ಒಂದ್ಸಲ ನಮಗೆ ಇದ್ರ ಮಾಹಿತಿ ಕೊಡಿ ಆಯಿತಾ?
ಹಾ ಸರಿ ಸರಿ, ಇದ್ರ ಒಂದು ಶೆಡ್ ನಿರ್ಮಾಣ.
ಆವಾಗ ಒಂದು ಫುಲ್ ಫಿನಿಶಿಂಗ್ ನಮ್ಮ ವೀಕ್ಷಕರಿಗೆ ತೋರಿಸ್ಬಿಡ, ಫುಲ್ ಫಿನಿಶಿಂಗ್ ಯಾವ ಥರ ಕಾಣುತ್ತೆ ಅಂತ ಹೇಳಿ.
ಸರಿ ಸರಿ,
ಈಗ ಅಂದ್ರೆ ಫುಲ್ ಫಿನಿಶಿಂಗ್ ಮಾಡೋದಿಲ್ಲ ಅನ್ಸುತ್ತಲ್ಲ ನೀವು, ತೋಟದಲ್ಲ ಅಲ್ಲಿ ಇರೋದೆಲ್ಲ.
ತೋಟಕ್ಕೆ ಸ್ವಲ್ಪ ನೆಲವನ್ನು ಮಾಡ್ಕೋತೇವೆ ನಾವು, ನೆಲ ಮಾಡಿ ಮೇಲ್ಗಡೆ ಹಾ ಇಲ್ಲಿ ಡೈರೆಕ್ಟ್ ಬರ ಬಣ್ಣ ಹೊಡ್ಕೋಬಹುದು.
ಹ್ಞೂ ಹ್ಞೂ ಇದಕ್ಕೆ ಡೈರೆಕ್ಟಾಗಿ ನಾವು ಬಣ್ಣ ಬಣ್ಣ ಹೊಡ್ಕೋಬೋದು ಅಲ್ಲ? ಏನು ಪ್ಲಾಸ್ಟರ್ ಅವಶ್ಯಕತೆ ಇಲ್ಲ, ಮರಳು ಅವಶ್ಯಕತೆ, ಎಂಥ ಅವಶ್ಯಕತೆ ಇಲ್ಲ ಅಲ್ಲ?
ಇಲ್ಲ ಜಸ್ಟ್ ಸ್ವಲ್ಪ ಒರ್ಸ್ಕೊಳ್ಬೇಕಿದು ನೋಡಿ, ಇದಕ್ಕೆ ಅವ್ರು ಸಿಮೆಂಟ್ ಅಲ್ಲಿ ತಾಗಿರುತ್ತೆ, ಜಸ್ಟ್ ಒರ್ಸ್ಕೊಂಡ್ರೆ ಸಾಕು.
ತುಂಬ ಅದೇ ಕ್ಯೂರಿಂಗ್ ಮಾಡ್ತಾ ಇರ್ತಾ ಹೋಗ್ತದೆ, ನೀರು ಹೊಡ್ತೇವಲ್ಲ.
ಹಾ, ಕ್ಯೂರಿಂಗ್ ಮಾಡ್ತಾ ಮಾಡ್ತಾ ಹೋಗುತ್ತೆ, ಪೇಂಟಿಂಗ್ ಒಂದು ಮಾಡಿದ್ರೆ ಮುಗೀತು, ಮತ್ತೇನು ಇಲ್ಲ ಅಷ್ಟೇ.
ಹ್ಞೂ ಮುಗೀತು.
ತುಂಬಾ ಚೆನ್ನಾಗಿದೆ ವೀಕ್ಷಕರೇ ಇದು ಮನೆ.